ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲಗಳಿಗೆ ಯಾಕೋ ಬ್ರೇಕ್ ಬೀಳ್ತಾ ಇಲ್ಲ. ಒಂದಲ್ಲೊಂದು ಅಸಮಾಧಾನಗಳು ಕೈಪಡೆಯನ್ನ ಕಾಡ್ತಾ ಇದೆ. CM Siddaramaiah ಕರೆದಂತ ಶಾಸಕರ ಸಭೆಯಲ್ಲೂ ಕೂಡ ಅಸಮಾಧಾನ ಸ್ಫೋಟಗೊಂಡಿದೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಶಾಸಕರ ಸಭೆಯೇ ಕಾಂಗ್ರೆಸ್ ಮನೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿಸಿದೆ. ಈಗ ಮೀಟಿಂಗ್ ಒಳಗೆ ನಡೆದಿರೋ ಮಾತಿನ ಚಕಮಕಿಯನ್ನ ನಿಮ್ಮ ಮುಂದೆ ನಾವಿಡ್ತಾ ಇದೀವಿ ನೋಡಿ. ಶಾಸಕರ ಸಭೆ ಅನುದಾನದ ವಿಚಾರಕ್ಕಷ್ಟೇ ಸೀಮಿತವಾಗದೆ ಒಳ ರಾಜಕೀಯ ಬೇಗುದಿಗೂ ವೇದಿಕೆಯಾದ ಇನ್ಸೈಟ್ ಸುದ್ದಿಯನ್ನ ತೋರಿಸ್ತೀವಿ.
ತುಮಕೂರಿನ ಶಾಸಕರ ನಡುವೆ ಗಲಾಟಾಗಿದೆ. ಸಚಿವ ರಾಜಣ್ಣ ಹಾಗೂ ಡಾಕ್ಟರ್ ಕೆ ರಂಗನಾಥ್ ಏನಿದ್ದಾರೆ ಕುಣಿಗಲ್ನ ಶಾಸಕರು, ಅವರ ನಡುವೆ.
ತುಮಕೂರು ಜಿಲ್ಲಾ ನಾಯಕರ ನಡುವಿನ ಮುನಿಸಿಗೆ ಸಿಎಂ ಬ್ರೇಕ್. ಸಿಎಂ ನೇತೃತ್ವದ ಸಭೆಯಲ್ಲಿ ಸಚಿವ ರಾಜಣ್ಣ ವಿರುದ್ಧ ಅಸಮಾಧಾನ. ಮೈಸೂರು, ಕೊಡಗು, ಹಾಸನ ಹೀಗೆ ಬೇರೆ ಬೇರೆ ಜಿಲ್ಲೆಗಳ ಉಸ್ತುವಾರಿ ಸಚಿವ ಹಾಗೂ ಶಾಸಕರ ಸಭೆ ಬಳಿಕ ತುಮಕೂರು ಜಿಲ್ಲಾ ಸಭೆ ನಡೆಯಿತು. ಈ ಸಭೆ ಅನುದಾನ ವಿಚಾರಕ್ಕಿಂತ ಹೆಚ್ಚಾಗಿ ನಾಯಕರ ನಡುವಿನ ವಾಕ್ಸಮರಕ್ಕೆ ಕಾರಣವಾಯಿತು. ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಹಾಗೂ ಗುಬ್ಬಿ ಶಾಸಕ ಶ್ರೀನಿವಾಸ್ ಅಲಿಯಾಸ್ ವಾಸು ಸಿಎಂ ಎದುರೇ ಸಹಕಾರ ಸಚಿವ KN Rajanna ವಿರುದ್ಧ ನೇರ ನೇರ ಆರೋಪ ಮಾಡಿದ್ರು. ಪ್ರಮುಖವಾಗಿ ಗುಬ್ಬಿ ಶಾಸಕ ವಾಸು ತುಮಕೂರು ಹಾಲು ಒಕ್ಕೂಟಕ್ಕೆ ತಮ್ಮ ಪತ್ನಿಯನ್ನ ಅಧ್ಯಕ್ಷರನ್ನಾಗಿ ಮಾಡಲು ಪ್ರಯತ್ನ ಪಟ್ಟಿದ್ರು. ಆದ್ರೆ ಅಂತಿಮವಾಗಿ ಪಾವಗಡ ಶಾಸಕ ವೆಂಕಟೇಶ್ ಪಟ್ಟಕ್ಕೇರಿದ್ರು. ಇದರ ಹಿಂದೆ ರಾಜಣ್ಣ ಅವರ ಕೈವಾಡ ಇದೆ ಅನ್ನೋದು ವಾಸು ಆರೋಪ. ಇನ್ನೊಂದೆಡೆ ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ನೀರಿನ ವಿಚಾರವಾಗಿ ರಾಜಣ್ಣ ವಿರುದ್ಧ ಸಿಟ್ಟಾಗಿದ್ರು. ಅಲ್ಲದೆ ತಮ್ಮ ಕ್ಷೇತ್ರದಲ್ಲಿ ತಾವು ಹೇಳಿದ ಸಹಾಯಕ ರಿಜಿಸ್ಟ್ರಾರ್ ಅನ್ನ ನೇಮಕ ಮಾಡಿಲ್ಲ ಅನ್ನೋದು ರಂಗನಾಥ್ ಅಳಲು. ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಸಚಿವ ರಾಜಣ್ಣ ಸಹ ತಮ್ಮ ವಾದವನ್ನ ಸಿಎಂ ಮುಂದಿಟ್ಟಿದ್ದಾರೆ. ಶಾಸಕರ ವಿರುದ್ಧ ನಮಗೂ ಸಾಕಷ್ಟು ಮಾಹಿತಿ ನೀಡಿದ್ರು, ರಾಜಕೀಯವಾಗಿ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ ಅಂತ ಶಾಸಕರ ಬಗ್ಗೆಯೇ ಸಿಟ್ಟಾದ್ರು. ಅಲ್ಲದೆ ನನ್ನ ವಿರುದ್ಧ ಅನಗತ್ಯ ಆರೋಪ ಮಾಡಲಾಗ್ತಾ ಇದೆ ಅಂತ ಭಾವುಕರಾಗಿ ಸಿಎಂ ಸಿದ್ದರಾಮಯ್ಯಗೆ ಸಚಿವ ರಾಜಣ್ಣ ಹೇಳಿದ್ರು ಎನ್ನಲಾಗಿದೆ. ಇನ್ನು ಈ ಮಾತು ತಾರಕಕ್ಕೇರ್ತಾ ಇದ್ದಂತೆ CM Siddaramaiah ಮಧ್ಯಪ್ರವೇಶ ಮಾಡಿ ಸಂಧಾನ ನಡೆಸಿದ್ದಾರೆ. ಒಂದೇ ಜಿಲ್ಲೆಯ ಶಾಸಕರು ಒಟ್ಟಾಗಿ ಇರಬೇಕು, ಮಾಧ್ಯಮದ ಮುಂದೆ ಅನಗತ್ಯ ಹೇಳಿಕೆ ನೀಡಬೇಡಿ, ಏನೇ ಸಮಸ್ಯೆ ಇದ್ರೂ ನನ್ನ ಬಳಿ ಬನ್ನಿ ಅಥವಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಬಳಿ ಮಾತನಾಡಿ ಅಂತ ತಿಳಿ ಹೇಳಿ ಕಳುಹಿಸಿದ್ದಾರೆ. ಇನ್ನೊಂದೆಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಡೆಸ್ತಾ ಇರುವ ಶಾಸಕರ ಸಭೆ ಬಗ್ಗೆ ಸಹ ಹಲವಾರು ಆಯಾಮದಲ್ಲಿ ಲೆಕ್ಕಾಚಾರ ಹಾಕಲಾಗ್ತಿದೆ. ಕಳೆದ ಎರಡೂವರೆ ವರ್ಷಗಳಲ್ಲಿ ಇಷ್ಟು ವಿಸ್ತೃತವಾಗಿ ನಡೆಯದ ಸಭೆ ಈಗ ಪವರ್ ಶೇರಿಂಗ್ ಸಂದರ್ಭದಲ್ಲೇ ಮಾಡ್ತಾ ಇರೋದು ತಂತ್ರಗಾರಿಕೆಯ ಒಂದು ಭಾಗ ಎನ್ನಲಾಗ್ತಿದೆ. ಡಿಸಿಎಂ ಡಿಕೆ ಶಿವಕುಮಾರ್ರನ್ನ ಹೊರಗಿಟ್ಟು ಸಭೆ ನಡೆಸುವ ಮೂಲಕ ಅಧಿಕಾರ ಹಂಚಿಕೆ ವಿಷಯ ಬಂದಾಗ ಶಾಸಕಾಂಗ ಸಭೆಯಲ್ಲಿ ಮೇಲುಗೈ ಸಾಧಿಸುವ ಪ್ರಯತ್ನದ ಒಂದು ಭಾಗ ಎನ್ನಲಾಗ್ತಿದೆ.
ಅತ್ತ ಮುಖ್ಯಮಂತ್ರಿಗೆ ಅಧಿಕಾರವಿದೆ ಅನ್ನೋದು ಕಾನೂನಾತ್ಮಕವಾಗಿ ಸರಿ ಇದ್ರೂ ಸರ್ಕಾರಿ ಕಾರ್ಯಕ್ರಮದ ಸಣ್ಣ ಪೋಸ್ಟರ್ನಲ್ಲೂ ಡಿಸಿಎಂ ಫೋಟೋ ಸಿಎಂ ಫೋಟೋ ಜೊತೆ ಜೊತೆಗೆ ಕಂಡುಬರುವಾಗ ಶಾಸಕರ ಸಭೆಯಂತಹ ಪ್ರಮುಖ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂರನ್ನ ಕೈಬಿಟ್ಟಿರೋದು ರಾಜಕೀಯದ ಭಾಗವಲ್ಲದೆ ಬೇರೇನೂ ಅಲ್ಲ. ಇನ್ನೊಂದೆಡೆ ಡಿಸಿಎಂ ಡಿಕೆ ಶಿವಕುಮಾರ್ ಸಹ ಪ್ರತ್ಯೇಕ ಸಭೆ ನಡೆಸ್ತಾರೆ ಅಂತ ಹೇಳಲಾಗ್ತಿದ್ರು ಈ ಬಗ್ಗೆ ಈವರೆಗೂ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಸಿಎಂ ಸಭೆ ಹಾಗೂ ಡಿಸಿಎಂ ಆಹ್ವಾನ ನೀಡದಿರುವ ವಿಚಾರವಾಗಿ ಕೈ ಶಾಸಕರು ತಮ್ಮ ಧಾಟಿಯಲ್ಲಿ ಮಾತನಾಡ್ತಾ ಇದ್ದಾರೆ.
C M D C M ಮತ್ತು ವ್ಯಾಖ್ಯಾನ ಮಾಡ್ಬೇಕಲ್ಲ, ಹೆಂಗತ್ತು? ಹ್ಞೂ ಸಿ ಎಮ್ಗೆ ಅಧಿಕಾರ ಇದೆ, ಸಿ ಎಮ್ ಕರೆದಿದ್ದಾರೆ. ಹ್ಞೂ ಅವ್ರನ್ನ ಯಾಕೆ ಕರೆದಿಲ್ಲ ಅನ್ನೋದು ಕೂಡ ಚರ್ಚೆ ನಡೀತಾ ಇದೆ ಎಲ್ಲ ಕಡೆ.
ಮಂದ ರಣದೀಪ್ ಸುರ್ಜೇವಾಲ ಅವರು ಸಭೆಯನ್ನು ಮಾಡಿದರು. ಅಂತ ಒಂದು ಸಂದರ್ಭದಲ್ಲಿ ಅವರು ಸಿ ಎಮ್ಗವ್ರಿಗೂ ಕರೆದಿಲ್ಲ, ಡಿ ಸಿ ಎಮ್ಗೂ ಕರೆದಿಲ್ಲ. ಇವತ್ತು ಪ್ರತ್ಯೇಕವಾಗಿ ಏನು ಶಾಸಕರೇ ಕೊಟ್ಟು ಕೊಟ್ಟಿರುವಂಥ ಒಂದು ಅನುದಾನ ಏನಿದೆ, ಮಾನ್ಯ ಮುಖ್ಯಮಂತ್ರಿ ಅವರು ಕರೆದಿದ್ದಾರೆ. ಮಾ ಬಹುಶಃ ಡಿ ಸಿ ಎಂ ಅವರು ಕೂಡ ಬೇರೆಯವ್ರಿಗೂ ಕೂಡ ಇಲ್ಲಿರ್ತಕ್ಕಂಥ ಬೆಂಗಳೂರವ್ರ ಶಾಸಕರು ಕರೆಸ್ತಾ ಇದ್ದಾರೆ.
ಈ ಎಲ್ಲಾ ಬೆಳವಣಿಗೆಗಳ ನಡುವೆ ಖಾಸಗಿ ಕಾರ್ಯಕ್ರಮದ ಪ್ರಯುಕ್ತ ಸಿಎಂ ಡಿಸಿಎಂ ಇಬ್ಬರೂ ಸಹ ದೆಹಲಿಗೆ ತೆರಳುತ್ತಿದ್ದಾರೆ. ದೆಹಲಿಗೆ ತೆರಳಿದ ಮಾತ್ರಕ್ಕೆ ಭಾರೀ ಬೆಳವಣಿಗೆ ಅಂತೇನಿಲ್ಲ. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ನಾಯಕರ ಪ್ರತಿ ಹೆಜ್ಜೆಯನ್ನು ಸೂಕ್ಷ್ಮವಾಗಿ ನೋಡಲಾಗ್ತಿದೆ. ಯಾಕೆಂದ್ರೆ ಸಚಿವರೇ ಹೇಳಿರೋ ಸೆಪ್ಟೆಂಬರ್ ಕ್ರಾಂತಿಗೆ ಇನ್ನೂ ಹೆಚ್ಚು ದಿನ ಉಳಿದಿಲ್ಲ. ಪ್ರಸನ್ನ ಜೊತೆ ಪ್ರಮೋದ್, ಟಿವಿ ನೈನ್, ಬೆಂಗಳೂರು.